ಮಾತು, ಮಾತಿನಿಂದಲೇ ಸಕಲವು, ಮಾತಿನಿಂದಲೇ ಸಂಬಂಧವು, ಮಾತಿನಿಂದಲೇ ಮೃತ್ಯುವು. ಎಚ್ಚರ, ನೀ ಉಳಿಯುವುದು ನೀ ಕೆಡುವುದು ಮಾತಿನಿಂದಲೇ ಮನುಜ. ಅದಕ್ಕೆ ಮಾತಿನಂತೆ ಬದುಕೋಣ. ಮಾತು ಹಿತವಾಗಿರ್ಲಿ, ಮಾತು ಮಿತವಾಗಿರ್ಲಿ, ಮಾತಿನಿಂದಲೇ ನಮ್ಮೆಲ್ಲರ ಸಂಬಂಧ ಗಟ್ಟಿಯಾಗ್ಲಿ. ಬಂಧುಗಳೇ, ಈ ದಿವಸ ನಮ್ಮ ತಂಡ ಮಹದೇಶ್ವರ ಬೆಟ್ಟಕ್ಕೆ ಹೋಗಿದ್ದ ಕಾರ್ಯಕ್ರಮಕ್ಕೆ. ಇಲ್ಲಿಂದ ನಮ್ಮ ಕಬ್ಬಳ್ಳಿ ಸರ್ಕಲ್ ಇಂದ ಒಂದು 20 ಜನ ಹೆಣ್ಮಕ್ಳು ಎಲ್ಲ ಬಂದ್ಬಿಟ್ಟವ್ರೆ ಬೆಟ್ಟಕ್ಕೆ. ಏನು ಬಹಳ ಭಕ್ತಿಯಿಂದ ಬಂದ್ಬಿಟ್ಟವ್ರೆ, ಎಲ್ಲ ಲೈನಾಗ ಕೂತವ್ರೆ. ಈ ಕಾನ್ವೆಂಟ್ ಮಕ್ಳು ಕತ್ತಿಗೆ ಬ್ಯಾಡ್ಜ್ ಕಟ್ಕೋತಾವಲ್ಲ, ಹಂಗೆ ಆಧಾರ್ ಕಾರ್ಡ ದಾರ ಕಟ್ಕೊಂಡೇ ಬಿಟ್ಟವ್ರ ಕತ್ತಿಗೆ ಎಲ್ರು. ನಾನು ಇದೇನಪ್ಪ ಆಧಾರ್ ಕಾರ್ಡ್ ಕಟ್ಕೊಂಡವ್ರಲ್ಲ ಅನ್ಕಂಡೆ. ಅಲ್ಲೊಬ್ಬಮ್ಮ ಆಧಾರ್ ಕಾರ್ಡ್ಗೆ ಹೂಬತ್ತಿನೂ ಇಕ್ಬಿಟ್ಟವಳೆ, ಕುಂಕುಮನೂ ಇಕ್ಬಿಟ್ಟವಳೆ. ಇದ್ಯಾಕವ ಆಧಾರ್ ಕಾರ್ಡ್ ವಿಭೂತಿ ಹಚ್ಚಿದಿ ಅಂದೆ. ಅಯ್ಯೋ ಅದು ಮಹದೇಶ್ವರ, ಇದು ಆಧಾರೇಶ್ವರ ಕಣಪ್ಪ ಅನ್ಲವಳು. ಆಯ್ತು ಕುಂತ್ಗಳವ. ಕುಂತವ್ರೆಲ್ರೂ ಮಾದಪ್ಪನ ಬೆಟ್ಟದ ಮೇಲೆ. ಅಲ್ಲೆಲ್ಲೋ ಒಂದ್ ಕಡೆ ನಾಟಕ ನಡೀತಾ ಇದೆ. ನಮ್ಮ ಕನಕಪುರದವರು ಅಲ್ಲೊಂದು ಟೀಮ್ ಅದೇ, ನಮ್ಮ ಚಂದ್ರಣ್ಣ ಅಂತ, ಸ್ಟುಡಿಯೋ ಚಂದ್ರಣ್ಣ ಅಂತ ಶನಿಮಾತ್ಮನ ನಾಟಕ ಮಹದೇಶ್ವರ ಬೆಟ್ಟದಲ್ಲಿ ಮಾಡ್ತಾರೆ ಯಾವಾಗ್ಲೂ. ಅವ್ರು ನಾಟಕ ಮಾಡ್ತಾವ್ರೆ, ಆ ನಾಟಕನೂ ನೋಡ್ತಿಲ್ಲ. ಇಲ್ಲ ನಾನು ಮಾದಪ್ಪನ ಪದ ಆಡ್ತಾವನಿ, ಮಾದಪ್ಪನ ಪದನೂ ಕೇಳ್ತಿಲ್ಲ. ಇಲ್ಲ ದೇವಸ್ಥಾನದಲ್ಲಿ ಜನ ಕಮ್ಮಿ ಹೋಗಿ ದೇವ್ರನ್ನೂ ನೋಡ್ತಿಲ್ಲ. ಕಬ್ನಳ್ಳಿಯಿಂದ ಬಂದು ಮಾದಪ್ಪನ ಬೆಟ್ಟದ ಮೇಲೆ ಕೂತ್ಕೊಂಡು ಊರಲ್ಲಿರೋ ವಾರಗಿತಿ ಸುದ್ದಿ ಮಾತಾಡ್ತಾವ್ರೆ ಎಲ್ರೂ. ನಮಗ್ ಆಗದಿರೋ ಸುದ್ದಿ ಮಾತಾಡೋಕೆ ತಿರುಪತಿಗೂ ಬೆಟ್ಟಕ್ಕೂ ಹೋಗ್ಬೇಕಾ ನಾವು? ಅಲ್ಲೋಗಿ ದೇವಸ್ಥಾನದಲ್ಲಿ ಕೂತ್ಕೊಂಡು ಅವ್ರಿಗೆ ಹಂಗಾಯ್ತು, ಇವ್ರಿಗೆ ಹಿಂಗಾಯ್ತು, ಎಲೆಕ್ಷನ್ ಸುದ್ದಿ, ಪಂಚಾಯತಿ ಸುದ್ದಿ, ಸೊಸೈಟಿ ಸುದ್ದಿ ಮಾತಾಡೋಕೆ ಮಾದಪ್ಪನ ಬೆಟ್ಟಕ್ಕೆ ಹೋಗೋದು ನಾವು. ಅಲ್ಲೋಗಿ ಭಗವಂತನ ವಿಚಾರ ಮಾತಾಡ್ಬೇಕು. ಇಲ್ವಾ ನಮಗ್ ಆಗೋರ್ ಸುದ್ದಿ, ನಮ್ಮ ಮಕ್ಕಳು ಕರ್ಕೊಂಡು ಹೋಗಕ್ ಆಗ್ಲಿಲ್ಲ ದೇವಸ್ಥಾನಕ್ಕೆ, ಅವ್ರು ಬೆಂಗಳೂರಲ್ಲಿ ಅವರೇ. ಆಗ ಅಲ್ಲಿ ಹೋಗಿ ದೇವ್ರ ದರ್ಶನ ಮಾಡ್ಬಿಟ್ಟು ಮಗನಿಗೊಂದು ಫೋನ್ ಮಾಡ್ಬೇಕು, ಈಗ ಬಂದಿನ ಕಣಪ್ಪ ಬೆಟ್ಟಿಗೆ, ಭಗವಂತನ ನೋಡ್ಕೊಂಡು ದರ್ಶನ ಮಾಡಕ್ಕೆ ಈಚೆಗೆ ಬಂದೆ ಕಣೋ ಮಗನೇ, ನೀ ಚೆನ್ನಾಗಿರಪ್ಪ, ನಿನಗೂ ಮಾದಪ್ಪನ ಆಶೀರ್ವಾದ. ಹಂಗಲ್ವ ಹೇಳ್ಬೇಕಿರೋದು. ಅಲ್ಲಿ ಕೂತ್ಕೊಂಡ್ ಗುಳೋ ಅಂತ ಅಳ್ತಾವಳ ಒಬ್ಬಕ್ಕ. ಅಯ್ಯೋ ಎಡಲಿ ನಾನಾಗೊತ್ತಕ್ಕೆ ಬದುಕ್ತಾವನಿಕನ್ ಸುಲೋಚನ ಮಾಡ್ಸ್ಕೊಬಂದ್ ಮಾಡ್ಸ್ಕೊಬಂದ್ ಕಿಟಕಿ ಮ್ಯಾಕೆ ಮಡಗ್ಬಿಡ್ತಾಳೆ ಅಂತ. ಏನ್ ಮಡ್ಗಳು ನಿಂಬೆಣ್ಣು ಮಡಗ್ಬಿಟ್ಟಾಳಂತವ ಅಮ್ಮ. ನೀನ್ ಯಾಕವ ನಿಂಬೆಣ್ಣು ಮಡಗ್ದೆ ಕಿಟಕಿ ಮೇಲೆ ಅಂದ್ರೆ ಫ್ರಿಜ್ ಇಲ್ಲ ಕಣಪ್ಪ ಅದಕ್ಕೆ ಬಡಗ್ದೆ ಅಂತ ಅವಳಂತಾಳೆ. ನಿಂಬೆಣ್ಣು ಕಂಡ್ರೆ ಮಾಡ್ಲಾ ಕೂಟ್ಲ, ರೋಡಲ್ಲಿ ಯಾರೋ ಒಂದಿಷ್ಟು ಕುಂಕುಮ ಎರಚ್ಬಿಟ್ರೆ ಅಯ್ಯೋ ಎದುರು ಅಪ್ಪಳು ಸೋಯ್ತೀವಿ ನಾವು. ನೋಡಿ, ಮನಸ್ಸು ದುರ್ಬಲ ಆದ್ರೆ ನಮಗೆ ಇಲ್ಲದಿರುವುದೆಲ್ಲ ಸಂಭವಿಸ್ತದೆ. ನನ್ನ ಮನೋಸ್ಥೈರ್ಯ ಅನ್ನೋದು ಒಂದಿದ್ರೆ ಸಾವಿರ ಜನ ಸಾವಿರ ಮಾಡ್ಲಿ ಬಿಡ್ರಿ, ಮಾಡ್ಲಾ ಕೂಟ್ಲಾ ವಾಮಾಚಾರ ಏನಾರ ಮಾಡ್ಲಿ ಬಿಡ್ರಪ್ಪ.
ಸಾವಿರ ಜನ ಮಾಡ್ಲಿ, ನಾನು ಕಾಪಾಡೋಕೆ ಅಂತ ನನ್ನ ಮನೆ ದೇವ್ರು ಬೆಳಿಗ್ಗೆ ಎದ್ದು ನಾ ದೀಪ ಹಚ್ಚೋದಿಲ್ವಾ, ಅಪ್ಪನೇ ಅಂತ ಪೂಜೆ ಮಾಡೋದಿಲ್ವಾ? ಇನ್ಯಾಕಪ್ಪ ಮತ್ತೆ ಪೂಜೆ ಮಾಡೋದು ನಾನು? ನಮ್ಮಿಂದಂತೂ ಯಾರಿಗೂ ಕೆಡಕಾಗೋದು ಬೇಡ, ಯಾರಿಂದಾನೂ ನಮಗೆ ಕೆಡಕಾಗೋದು ಬೇಡ ಅಂತ ತಾನೇ ನಾವು ಬೆಳಗ್ಗೆ ದೀಪ ಹಚ್ಚೋದು ಮನೆಯಲ್ಲಿ. ಮತ್ತೆ ಭಯ ಯಾಕೆ ನಮಗೆ? ನೋಡಿ, ನೀವೆಷ್ಟು ಚಂದದ ಮನೆ ಕಟ್ಟಿ ಮನೆಯೆಲ್ಲ ಸೂಪರಾಗಿ ಕಟ್ಬಿಟ್ಟು ಬಿಗಿಯಾಗಿ ಬಾಗ್ಲು ಹಾಕೊಂಡು ಬೀಗ ಜಡ್ಕೊಂಡು ಹೋಗಿ 3 ತಿಂಗಳು ಬೆಂಗಳೂರು ಸೇರ್ಕ ಬಂದು ಬಾಗಿಲು ತೆಗೆದ್ರೆ ಅದು ಎಂಥ ಮನೆ ಆದ್ರೂ ಸರಿಯೇ, ಧೂಳು ತುಂಬ್ಕೊಂಡಿರ್ತದೆ, ಗೋಲ್ಕ ಕಟ್ಟಿರ್ತದೆ, ಇಲಿ ಯಗಣ ಸೇರ್ತವೆ. ಅದೇ ಬೆಳಿಗ್ಗೆ ಎದ್ದು ದೀಪ ಹಚ್ಕೊಂಡಿದ್ರೆ ಎಲ್ಲಿ ಬರ್ತಾವ ಅವೆಲ್ಲ? ಹಂಗೆ ಇದು ಕೂಡ, ನನ್ನ ಮನಸ್ಸು ದುರ್ಬಲ ಆದ್ರೆ ನಿಮ್ಮೆಣ್ಣು ಹಂಗೆ ಕಾಣಿಸ್ತದೆ, ಅರ್ಶಿನ ಕುಂಕುಮ ರೋಡಲ್ಲಿ ಹಚ್ಚಿದ್ರು ಜೀವದಂಗೆ ಆಯ್ತದೆ. ನನ್ನ ಮನಸ್ಸಲ್ಲಿ ಬಲ ಅನ್ನೋದಿದ್ರೆ ಯಾವ ವಾಮಾಚಾರನೂ ನಿಮ್ನೇನೂ ಮಾಡೋಕ್ಕಾಗಲ್ಲ, ನಮ್ನೇನೂ ಮಾಡೋಕ್ಕಾಗಲ್ಲ. ಅದಕ್ಕೆ ನಮಗೆ ಜೀವನದಲ್ಲಿ ಭಯ ಇರಬಾರ್ದಂತೆ. ಭಯ, ಈ ಭಯ ಮತ್ತು ಅನುಮಾನ ಅವೆಲ್ಲ ಬೇಡ ದೊಡ್ಡ ಕಾಯಿಲೆ, ಇನ್ಯಾವುದು ಕಾಯಿಲೆ ಅಲ್ಲ. ಕೆಲವು ಸಲ ಧೈರ್ಯ ತುಂಬಿಟ್ರೆ ಜೀವನ ಎಷ್ಟೋ ಮುಂದ್ಕೊಂಡೋಯ್ತದೆ. ಯಾರಿಗೋ ಡಾಕ್ಟರ್ ಹೇಳಿ ಕಳಿಸ್ಬಿಟ್ರಂತೆ, ಕ್ಯಾನ್ಸರ್ ಬಂದ್ಬಿಟ್ಟದೆ, ಇನ್ನೊಂದು ವಾರ ಬದುಕೋದು ಕಷ್ಟ, ಮನೆ ಕರ್ಕೋಗಿ ಅಂದ್ಬಿಟ್ರು. ಹೊತ್ಕೊ ಬಂದು ಮನೆಗೆ ಹಾಕಿದ್ರು. ಚಿಕ್ಕ ವಯಸ್ಸು, ಹೆಂಡತಿ ಮಕ್ಳು ಅಳ್ತಾ ಕೂತಿದ್ರು. ಅವಳು ಯಾರೋ ಬಜ್ಜಿ ಪಕ್ಕದ ಮನೇಲಿ ಬಂದ್ಲು. ಅವಳು ಯಾಕೆ ಮಗ ಅಂದ್ಲು. ಅಯ್ಯೋ ಡಾಕ್ಟ್ರಿಂಗ್ ಅಂತ ಕಳಿಸ್ಬಿಟ್ರು. ಅವಳು ಬಂದೆಲ್ಲ ನೋಡ್ತೀನಿ, ನಿನ್ ಮಕ ನೋಡಿ, ಮಕ ಚಂದುಳಿ ಹಂಗದೆ, ಅವನೇ ಅವನ ನನ್ನ ಮಗ ಡಾಕ್ಟ್ರು ಅಂದ್ಲು. ಡಾಕ್ಟ್ರನ್ನೇ ಬೈತಾವಳ ಅವಳು ಬೇರೆ. ಸತ್ತೋಯ್ತಾನೆ ಅಂತವನು ಯಾರಮ್ಮಿ ಡಾಕ್ಟ್ರು, ಚೆನ್ನಾಗನಂಗ ಅವನೆಲ್ಲ ಮಗ ಅಂದ್ಲು. ಆ ಅಂದ ಅವನು, ನೋಡು ಚೆನ್ನಾಗನಂಗೆ ಮಾತಾಡ್ತಾವನೆ, ಏನೋ ಆಗದಕ್ಕೆ ಅವನೊಂದು ಕಾಲಂಗೆ ಮಾಡಾಕ್ಬಿಡು ಅಂದ್ಲು. ಅಯ್ಯೋ ಹೆಂಗಾರ ಮಾಡ್ಕೊ ಅಂದ್ರು ಅವರು. ಆ ಮುದುಕಮ್ಮ ಒಂದ್ ಮಡಕೆ ತಂದ್ಲು, ಒಂದಷ್ಟು ಹಳೆ ಬಟ್ಟೆ ತಂದ್ಲು, ಏನೋ ಒಂದ್ ಹಚ್ಚಿದ್ಲು ಕರ್ಪೂರ, ಏನೋ ಒಂದ್ ಮಾಡಿದ್ಲು. ಎದಳ ಮಗ ಮ್ಯಾಕೆ ಅಂತ ಆ ಬೂದಿ ತಂದು ಅಣಗಚ್ಚಿದ್ಲು. ಅವನಿಗೆ ದೇಹದ ಬಲ ಇಲ್ಲ, ಮನ್ಸಿಗೇನೋ ಬಲ, ಅವಜ್ಜಿ ಏನೋ ಮಾಡ್ತಾವಳೆಲ್ಲ ಅಂತ ಎದ್ದು ಕೂತ್ಕೊಂಡೆ ಬಿಟ್ಟ. 2 ನಿಮಿಷ ನೋಡ್ದೆ, ಹೆಂಗ್ ಕೂತ್ಕೊಂಡ ಅಂದ್ಲು. ಅದ್ಯಾರೋ ಇನ್ನೊಬ್ಬ ಬಂದ, ಒಂದ್ ತಡೆ ಹೊಡ್ಸ್ಬಿಡುವ ಅಂದ. ಪಾಪ ಇವ್ರು ಡಾಕ್ಟರ್ ಹೇಳಿ ಕಳ್ಸವ್ರು ಸತ್ತೋಯ್ತ ಇನ್ನೊಂದು ವಾರಕ್ಕೆ ಅಂತ. ಯಾವಾಗ ಏನ 50 ರೂಪಾಯಲ್ಲಿ ಏನ್ ಕಳಕ ಒಡಿಯಪ್ಪ ತೆಗಿ ಅಂದ್ರು ಅವರು. ಅವ್ನ್ ತಡೆನೂ ಹೊಡ್ದ. ನಡಿ ಆಚ್ಕೊಂಚೂರ ಅಂತ ಕೈ ಹಿಡ್ಕ ಆಚೆ ಕರ್ಕೊ ಕುಂಡ್ರಿಸಿದ್ರು. ಪರಗಿಲ್ಲ ನೋಡ್ದ ಹೆಂಗ್ ಈಚೆಗೆ ಬಂದ ಅಂದ್ರು. ಅಷ್ಟೋ ಇಷ್ಟೋ ಧೈರ್ಯ ತುಂಬಿ ಒಂದು ವಾರ ಸತ್ತೋಯ್ತಾನೆ 103 ತಿಂಗಳು ಉಳ್ಸ್ಕೊಬಿಟ್ರು ಅವರು. ಸತ್ತೋದ ಆಮೇಲೆ ಅವನದು ಬೇರೆ ವಿಚಾರ. ಒಂದು ವಾರದ ಟೈಮ್ ಕೊಟ್ಟಿದ್ರು ಡಾಕ್ಟ್ರು. 3 ತಿಂಗಳು ಹೆಂಗ ಬದುಕ್ತಾ ಗೊತ್ತಾ? ಸುತ್ತಲಿದ್ದ ನಾವು ಒಂದಷ್ಟು ಧೈರ್ಯ ತುಂಬಿಟ್ವಲ್ಲ, ಬದುಕ್ತೀನಿ ಏನೋ ಅನ್ನೋ ಭಾವನೆ ಬಂದ್ಬಿಡ್ತಾವನಲ್ಲಿ. ಅದಕ್ಕೆ ನಾವ್ಯಾರನ್ನೂ ಕೂಡ ಎದುರಿಸಬಾರ್ದಂತೆ.
ಭಯ ಅನ್ನೋದೇ ದೊಡ್ಡ ಕಾಯಿಲೆ. ಧೈರ್ಯಂ ಸರ್ವತ್ರ ಸಾಧನಂ ಅಂತಾರೆ. ಅಪ್ಪ ಸಾಲ ಮಾಡ್ಕೊಬಿಟ್ಟೆ ಅಂದ್ರೆ ಮುಗಿತ್ತಿನ ಕತೆ ಅನ್ಬಿಡ್ತೀವ, ಬಾರ ಮಾರಾಯ ಎಂತೆಂಥವ್ರು ಮಾಡೋ ಸಾಲ ಅಂತೀವಿ. ಅಯ್ಯೋ ಹುಷಾರಿಲ್ಲ ಅಂದ್ರೆ ಸಕ್ಕರೆ ಕಾಯಿಲೆ ಕಣ, ಶುಗರ್ ಬಂದ್ಬಿಡ್ತು, ಯಾ ಐಕ್ಳಿಗೆಲ್ಲ ಊಟದ ಐಕ್ಳಿಗೆ ಬತ್ತಾಕ್ ಹೋಗ್ತದೆ, ಅದ್ಯಾವ ದೊಡ್ಡ ವಿಚಾರ ಬಾ ಮಗ ಅನ್ಬೇಕು ಅಲ್ವಾ? ಕೆಲವ್ರು ಯಾರ ಬಂದು ಶುಗರು ನನಗೆ ಅಂದ್ರೆ ಹೌದೇ ಹುಷಾರಾಗಿರಪ್ಪ ಅನ್ನೋದಿಲ್ಲ. ಸದ್ಯ ನನಗ್ ಮಾತ್ರ ಏನು ಕೊಡ್ಲ ಕಣಪ್ಪ ದೇವರು, ನಮ್ಮ ಹಟ್ಟಿಯವರೆಲ್ಲ ಸತ್ತರಿ ಜನರು ವಂಶದವ್ರು ನಾವೆಲ್ಲ, ನಮಗ್ ಮಾತ್ರ ಶುಗರು BP ಏನೂ ಇಲ್ಲ, ಏನ್ ಸೂರ್ನಂಗೆ ಆಡ್ತಾನೆ. ಹೋಗಿ ಟೆಸ್ಟ್ ಮಾಡಿಸ್ಬೇಕು, 600 ಇರ್ತದೆ ಅವನಿಗೆ, ಗೊತ್ತಿಲ್ಲ ಅವನಿಗೆ. ಯೋಚಿಸ್ಬೇಕು ನಾವ್ ಯಾವತ್ತು. ಅದಕ್ಕೆ ಮಾತು ಅನ್ನೋದು ಅತಿ ಮುಖ್ಯ ಜೀವನದಲ್ಲಿ. ಒಬ್ಬರ ಮಾತು 10 ಜನಕ್ಕೆ ಸಮಾಧಾನ ಕೊಡ್ತದೆ. ಕೆಲವ್ರ ಮಾತು ಮೊನ್ನೆ ನೋಡಿ, ಬೆಂಗಳೂರು ರಾಘವೇಂದ್ರ ಸ್ವಾಮಿ ಮಾಡಿದ ಪೂಜಾರಪ್ಪನಂತೆ ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳನ್ನ ಅತಿ ಕೇವಲವಾಗಿ ಮಾತಾಡ್ಬಿಟ್ಟ. ಎಷ್ಟು ಕೆಟ್ಟ ಶಬ್ದ ಬಳಸೋನು ಯಾರಾಗ್ಲಿ ಬಿಡ್ರಿ, ಪಕ್ಷ ಬೇಡ ನಮಗೆ, ಪಕ್ಷ ಬಂದ ಮಾಡ್ಕವ, ರಾಜ್ಯ ಆಳೋ ಮುಖ್ಯಮಂತ್ರಿಗಳವರು, ಅವ್ರನ್ನ ಪ್ರಶ್ನೆ ಮಾಡಬಾರ್ದು ಅಂತಲ್ಲ, ಪ್ರಶ್ನೆ ಮಾಡ್ಬೋದು ನಾವು, ಆದ್ರೆ ಪದ ಬಳಕೆ ಮೇಲೆ ಮಾತ್ರ ಲೀಗ ಇರಬೇಕು. ರಾಜ್ಯ ಆಳೋ ಮುಖ್ಯಮಂತ್ರಿಗಳನ್ನ ಕೆಟ್ಟದಾಗ ಮಾತಾಡೋದು, ದೇಶ ಆಳೋ ಪ್ರಧಾನಮಂತ್ರಿಗಳನ್ನ ಕೆಟ್ಟದಾಗ ಮಾತಾಡೋದು ಏನು ಸುಲಭ ಅನ್ಕೊಬಿಟ್ಟವ್ರು. ಬಹಳ ಜನ ಅರೆಸ್ಟ್ ಆಗವ್ ನಿನ್ನೆ, ಅವನು ಗೊತ್ತಿಲ್ಲ, ಗ್ರಾಚಾರ ಕೆಟ್ಟರೆ ಎಲ್ಲಿಗೆ ಹೋಗ್ತೀವಿ ಅಂತ ಗೊತ್ತಿಲ್ಲ. ದೇವಸ್ಥಾನದಿಂದ ವಜಾ ಮಾಡೋರ್ ಮೇಲೆ ಪೂಜೆನೆ ಮಾಡಬೇಡ ಅಂತ. ಹಣಲಿಕ್ಕಿರೋ ನಾಮ ಏನು, ಕೊಳಲಾಕಿರೋ ಮಣಿ ಏನು, ಮಾಡ್ತಿರೋ ಕರ್ತವ್ಯ ಏನು, ಮಾತಾಡೋ ಸ್ಥಿತಿ ಏನು ಅಲ್ವಾ? ನಾವೇನಂತ ಕೇಳ್ಬೇಕು ಗೊತ್ತಾ? ನಮ್ಮ ನಾಡಾಳೋ ದೊರೆ ಚೆನ್ನಾಗಿರ್ಲಿ ಅವರು, ಪಕ್ಷ ಬೇರೆ ಅದು, ನಮ್ಮ ನಾಡಾಳೋ ದೊರೆ, ನಮ್ಮ ದೇಶ ಆಳುವಂತ ಪ್ರಧಾನಮಂತ್ರಿಗಳು ಅವರು ಸಂವಿಧಾನಾತ್ಮಕವಾದ ಹುದ್ದೆ ಪಡೆದಿದ್ರು ಕೂಡ ನಾವೆಲ್ಲ ಕೇಳ್ಕೋಬೇಕು, ಅವರೆಲ್ಲ ಚೆನ್ನಾಗಿರ್ಲಿ, ನಮ್ಮನ್ನು ನೋಡ್ಕೊತಾರೆ ಚೆನ್ನಾಗಿ ಅಂತ. ಅದಕ್ಕೆ ಯಾವತ್ತೂ ಕೂಡ ಮಾತು, ಮಾತಿನಿಂದಲೇ ಸಕಲವು, ಮಾತಿನಿಂದಲೇ ಸಂಬಂಧವು, ಮಾತಿನಿಂದಲೇ ಮೃತ್ಯುವು. ಎಚ್ಚರ, ನೀ ಉಳಿಯುವುದು ನೀ ಕೆಡುವುದು ಮಾತಿನಿಂದಲೇ ಮನುಜ. ಅದಕ್ಕೆ ಮಾತಿನಂತೆ ಬದುಕೋಣ. ಮಾತು ಹಿತವಾಗಿರ್ಲಿ, ಮಾತು ಮಿತವಾಗಿರ್ಲಿ, ಮಾತಿನಿಂದಲೇ ನಮ್ಮೆಲ್ಲರ ಸಂಬಂಧ ಗಟ್ಟಿಯಾಗ್ಲಿ. ಬಂಧುಗಳೇ, ಈ ದಿವಸ ಸ್ವರ್ಣಗೌರಿಯ ವಿಸರ್ಜನಾ ಕಾರ್ಯಕ್ರಮ, ಸ್ವರ್ಣಗೌರಿಯ ವಿಸರ್ಜನಾ ಕಾರ್ಯಕ್ರಮ ನೋಡಿ, ಗಣಪತಿ ಪ್ರಾಧಾನ್ಯ ಮಾಡ್ತೀವಿ ನಾವು. ಹಬ್ಬ ಇರೋದೇ ಗೌರಿ ಗಣೇಶ ಹಬ್ಬ ಅಂತ. ಮೂಲತಃ ಗೌರಿ ಪೂಜೆ, ತದನಂತರ ಗಣೇಶನ ಪೂಜೆ ಇರೋದು. ಆದ್ರೆ ನಾವೇನು ಮಾಡ್ತೀವಿ, ವಿಜೃಂಭಣೆ ಗಣಪತಿ ಮಾಡ್ತೀವಿ, ಗೌರಿ ಪೂಜೆ ಕ್ಷೀಣ ಮಾಡ್ತೀವಿ. ಆದ್ರೆ ತಲತಲಾಂತರದಿಂದ ಈ ನಾಗವಲ್ಲಿಯಲ್ಲಿ ಸ್ವರ್ಣಗೌರಿಯ ವಿಶಿಷ್ಟವಾದ ಪೂಜೆ ನಡೀತಾ ಇದೆ. ಇವತ್ತು ಎಲ್ಲ ಕೋಮಿನ ಜನ, ಸೌಹಾರ್ದತೆಯಿಂದ ಬಾಳಿ ಬದುಕ್ತಿರ್ತಕ್ಕಂಥ ಒಂದು ಗ್ರಾಮ ನಾಗವಲ್ಲಿ. ಒಂದು ಸುಂದರ ಪುಟ್ಟ ಪಟ್ಟಣದಂತೆ, ಪುಟ್ಟ ಪಟ್ಟಣ, ಇತ್ತ ಹಳ್ಳಿನೂ ಅಲ್ಲ ಇತ್ತ ಪಟ್ಟಣನೂ ಅಲ್ಲ. ಅಂತ ನಾಗವಲ್ಲಿಯಲ್ಲಿ ಸ್ವರ್ಣಗೌರಿಯ ಭವ್ಯವಾದ ಪೂಜಾ ಕಾರ್ಯಕ್ರಮ, ಬೆಳಗಿನಿಂದ ಮೆರವಣಿಗೆ. ಎಲ್ಲರೂ ಮುಖ ನೋಡಿದ್ರೆ ಗೊತ್ತಾಗ್ತದೆ ಎಷ್ಟು ಚೆನ್ನಾಗಿ ಕುಣಿದವ್ರು ಎಲ್ರೂ ಅಂತ. ಎಲ್ಲ ಕುಣಿದು ಸುಸ್ತಾಗ್ಬಿಟ್ಟವ್ರು ಬಹಳ ಜನ. ಯಾಕೆಂದ್ರೆ ನಿಜ ಅದು, ದೇವ್ರ ಮುಂದೆ ನಲಿಬೇಕು, ದೇವ್ರ ಮುಂದೆ ನರ್ತಿಸ್ಬೇಕು, ಆನಂದ ಪಡ್ಬೇಕು ನಾವು. ಇದು ಒಂದು ಸಭ್ಯ ಸಂಸ್ಕೃತಿ, ಇದು ವಿಚಿತ್ರ ಸಂಸ್ಕೃತಿ ಆಗ್ಬಾರ್ದು. ನಮ್ಮಲ್ಲಿ ಕುಣಿತಗಳ ಕಲಾ ಪ್ರಕಾರ ಅಂತಿದೆ. ಕುಣಿತಗಳ ಕಲಾ ಪ್ರಕಾರ ಜನಪದದಲ್ಲಿ ಒಂದಲ್ರಿ ಒಂದು 50-60 ಸಿಗ್ತಾವ ಪ್ರಕಾರ. ಹೆಜ್ಜೆ ಕುಣಿತ, ಗೆಜ್ಜೆ ಕುಣಿತ, ಪೂಜೆ ಕುಣಿತ, ಪಟ ಕುಣಿತ, ಸೋಮನ ಕುಣಿತ, ರಂಗದ ಕುಣಿತ, ಇವೆಲ್ಲವೇ. ಇವೆಲ್ಲ ಬಹಳ ವೈಶಿಷ್ಟ್ಯಮಯವಾದ ಕರುನಾಡ ಸಂಸ್ಕೃತಿ. ಈಗ ಗಣಪತಿ ಮುಂಚೆ ಕುಣಿದು ಮಲ್ಲಾಗ್ರು ಕುಣಿತ ಬಿಡ್ರಿ, ಅದು ಅದು ಹುಚ್ಚು ಬಂದಂಗೆ ಕುಣಿತಾವ್ರ ಅವ್ರು. ಅವ್ರು ನೋಡಿದ್ರೆ ಭಯ ಆಯ್ತದೆ, ಹಿಂಗ್ ಕುಣಿತಾವನೆ ಏನ್ ಕತೆ ಒಂದು ಅಂತ. ನಿಜವಾದ ಕುಣಿತ ಹೆಜ್ಜೆ ಹಾಕ್ಬೇಕ್ರಿ. ಲಜ್ಜೆ ಬಿಟ್ಟು ಗೆಜ್ಜೆ ಕಟ್ಟು ಹೆಜ್ಜೆ ಹಾಕಿದ್ರೆ ಸ್ವರ್ಣಗೌರಿನೂ ಒಲಿತಾಳೆ ಅಮ್ಮ, ಗಣೇಶನೂ ಒಲಿತಾನೆ. ಈ ನಾಗವಲ್ಲಿಯ ಸುಂದರ ಸಂಸ್ಕೃತಿಗೆ ಭಕ್ತಿಯ ಪ್ರಣಾಮವನ್ನು ಅರ್ಪಣೆ ಮಾಡ್ತಾ, ಇದೇ ರೀತಿಯಾಗಿ ಎಲ್ಲ ಸಮಸ್ತ ಕೋಮುವಾರ ಜನರು ಕೂಡ ಈ ಥರದ ಕಾರ್ಯಕ್ರಮಗಳನ್ನು ಮುಂದುವರಿಸ್ತಾ ಹೋಗ್ಲಿ. ಇಂದಿನ ಪೀಳಿಗೆ ನಮ್ಮ ಗ್ರಾಮ ಅಂದ್ರೇನು, ನಮ್ಮ ಸಂಸ್ಕೃತಿ ಅಂದ್ರೇನು, ಈ ಅರಿವನ್ನು ಬೆಳೆಸ್ಕೊಳ್ಳಿ ಅಂತೇಳಿ ಆಶಿಸುತ್ತಾ ಆ ತಾಯಿ ಸ್ವರ್ಣ ಗೌರಿಯನ್ನ ಭಕ್ತಿಯಿಂದ ಪ್ರಾರ್ಥನೆ ಮಾಡೋಣ. ದಯಮಾಡಿ ಎಲ್ಲರೂ ಕೂಡ ಪ್ರಸಾದ ಸ್ವೀಕಾರ ಮಾಡಿ. ಅಲ್ಲಿ ಪ್ರಸಾದ ಸ್ವೀಕಾರವಾದವರು ಬಂದು ಕುಳಿತುಕೋಬೇಕು. ಈ ಸುಂದರವಾದ ಕಾರ್ಯಕ್ರಮವನ್ನ ತಾವೆಲ್ಲರೂ ಕೂಡ ಆಸ್ವಾದಿಸಬೇಕು ಅಂತೇಳಿ ತಮ್ಮಲ್ಲಿ ಸವಿನಯ ಪ್ರಾರ್ಥನೆ. ಸ್ವರ್ಣಗೌರಿಯ ಸುಂದರ ಕಲ್ಪತರು ನಾಡು ತುಮಕೂರು ಜಿಲ್ಲೆಯ ನಾಗವಲ್ಲಿಯಲಿ ಗೌರಿಯ ಪೂಜೆ, ಸ್ವರ್ಣಗೌರಿಯ ಹಬ್ಬದ ಸಂಭ್ರಮ. ನಗು ನಗುತ್ತಾ ಹೊರಟಳೋ ಸ್ವರ್ಣಗೌರಿ ನಾಗವಲ್ಲಿ ಗ್ರಾಮದ ಒಳಗೆ. ನಗು ನಗುತ್ತಾ ಹೊರಟಳೋ ಸ್ವರ್ಣಗೌರಿ ನಾಗವಲ್ಲಿ ಗ್ರಾಮದ ಒಳಗೆ. ಕೊಂಬು ಕಳೆ ತಮಟೆಯ ನಾದ ವೀರಗಾಸೆಯ ವೈಭವದಲ್ಲಿ ಅಮ್ಮ ನನ್ನಮ್ಮ ಗೌರಮ್ಮ ಸಾಗುತ್ತಿಹಳು. ನಗು ನಗುತ್ತಾ ಹೊರಟಳು ಸ್ವರ್ಣಗೌರಿ ನಾಗವಲ್ಲಿ ಗ್ರಾಮದಲ್ಲಿ, ನಾಗವಲ್ಲಿ ಗ್ರಾಮದಲ್ಲಿ. ಭಾದ್ರಪದ ಮಾಸದ ಶುಭ ದಿನದಲ್ಲಿ ಸ್ವರ್ಣಗೌರಿಯ ಪ್ರತಿಷ್ಠಾಪನೆ. ಭಾದ್ರಪದ ಮಾಸದ ಶುಭ ದಿನದಲ್ಲಿ ಸ್ವರ್ಣಗೌರಿಯ ಪ್ರತಿಷ್ಠಾಪನೆ. ವೈವಿಧ್ಯಮಯದ ಪೂಜಾ ಕೈಂಕರ್ಯ ಮಡಿಲಕ್ಕಿ ತುಂಬುವ ಸಂಭ್ರಮ ನೋಡಯ್ಯ. ವೈವಿಧ್ಯಮಯವು ಪೂಜಾ ಕೈಂಕರ್ಯ ಮಡಿಲಕ್ಕಿ ತುಂಬುವ ಸಂಭ್ರಮ ನೋಡಯ್ಯ. ನಗು ನಗುತ್ತಾ ಹೊರಟಳು ಸ್ವರ್ಣಗೌರಿ ನಾಗವಲ್ಲಿ ಗ್ರಾಮದ ಒಳಗೆ, ನಾಗವಲ್ಲಿ ಗ್ರಾಮದ ಒಳಗೆ.
ಹನುಮಂತನ ಗುಡಿಯೋ ಶನಿದೇವನ ಸನ್ನಿಧಿಯೋ ಗದ್ದಿಗೆ ಒಪ್ಪತ್ತಿನ ಸ್ವಾಮಿ ದಿವ್ಯ ಕ್ಷೇತ್ರವೋ. ಹನುಮನ ಗುಡಿಯೋ ಶನಿದೇವರ ಸನ್ನಿಧಿಯೋ ಗದ್ದಿಗೆ ಒಪ್ಪತ್ತಿನ ಸ್ವಾಮಿ ದಿವ್ಯ ಕ್ಷೇತ್ರವೋ. ಸುಂದರವಾದ ಸೌಹಾರ್ದ ಗ್ರಾಮ ನಾಗವಲ್ಲಿಯ ವೈಭವ ನೋಡೋ, ನಾಗವಲ್ಲಿಯ ವೈಭವ ನೋಡೋ. ನಗು ನಗುತ್ತಾ ಹೊರಟಳು ಸ್ವರ್ಣಗೌರಿ ನಾಗವಲ್ಲಿ ಪಟ್ಟಣದಲ್ಲಿ ಸುಂದರ ತೇರಿನಲ್ಲಿ. ಕೊಂಬು ಕಹಳೆ ವೀರಗಾಸೆ ವೈಭವದ ನಡುವೆ ಅಮ್ಮ ಸ್ವರ್ಣಗೌರಿ. ಸುಂದರವಾದ ನಾಗವಲ್ಲಿಯ ಗ್ರಾಮದಲ್ಲಿ ಸ್ವರ್ಣಗೌರಿಯ ವಿಸರ್ಜನಾ ಕಾರ್ಯಕ್ರಮ ಬಹಳ ಪ್ರೀತಿಯಿಂದ ಮಾಡಿದ್ದೀರಿ. ದೈವ ಸೇವೆ ಮಾಡಿ ಕೆಟ್ಟವರು ಯಾರು ಇಲ್ಲ. ಕಾರಣ ಏನಂದ್ರೆ, ಮನುಷ್ಯನು ಕೊಟ್ಟಿದ್ದು ವಾಪಸ್ ಬರ್ತದಿಲ್ವಾ ಗೊತ್ತಿಲ್ಲ, ಬಹಳ ಕಷ್ಟ ಇದೆ ಈಗ. ದುಡ್ಡು ಕೊಟ್ಟು ವಾಪಸ್ ಇಸ್ಕೊಳಕ್ ಆಗ್ತಿಲ್ಲ ನಾವೆಲ್ಲ. ನಿಮ್ಮ ಹೆಸರು ಬರೆದ್ಬಿಟ್ಟು ನ್ಯಾತಾಕೊಂಡ್ಬಿಡ್ತೀನಿ ಅಂತಾರೆ ಜಾಸ್ತಿ ಕೇಳ್ಬಿಟ್ರೆ. ಆದ್ರೆ ದೇವರು ಕೊಡ್ತಿದ್ರಲ್ಲ ಇವತ್ತು ವಾಪಸ್ ಬರ್ತದೆ. ಗೌರಮ್ಮನ ಇಟ್ಕೊಳ್ಳೋದಿಲ್ಲ. ಮುಂದಿನ ವರ್ಷ ಆ ತಾಯಿ ಬರುವಷ್ಟರಲ್ಲಿ ನೀವೇನು ಆ ತಾಯಿಗೋಸ್ಕರ ಒಂದಷ್ಟು ಖರ್ಚು ಮಾಡಿದಿರೋ ಅದರ ಪ್ರತಿಫಲವನ್ನ ಯಾವ್ದಾದ್ರು ರೂಪದಲ್ಲಿ ವಾಪಸ್ ಕೊಡ್ತಾರೆ. ಬಡ್ಡಿ ಗಿಡ್ಡಿ ಅಲ್ಲ ಅದು, ಹಂಗೆಲ್ಲ ಲೆಕ್ಕ ಹಾಕ್ಬಾರ್ದು ನೀವು. ಯಾವುದೋ ಒಂದು ರೂಪದಲ್ಲಿ ಆ ತಾಯಿ ಸಂತಾನ ಬಲನೋ ಕಂಕಣ ಬಲನೋ ಯಾವುದೋ ಒಂದು ರೂಪದಲ್ಲಿ. ಅದಕ್ಕೆ ವಿಘ್ನ ವಿನಾಶಕ ವಿಘ್ನೇಶ್ವರ, ಅವನನ್ನು ಎಷ್ಟು ಪ್ರೀತಿಯಿಂದ ಪೂಜೆ ಮಾಡ್ತೀವ್ರಿ, ಮತ್ತು ಅವನ ತಾಯಿ ಗೌರಮ್ಮ ಇನ್ನೆಷ್ಟು ಚಂದವಾಗಿ ಪೂಜೆ ಮಾಡ್ಬೇಕು. ಆದ್ರಿಂದ ಈ ಗೌರಿ ಹಬ್ಬ, ವಿಘ್ನೇಶ್ವರನ ಪ್ರತಿಷ್ಠಾಪನೆ, ಸ್ವರ್ಣಗೌರಿಯ ವಿಸರ್ಜನೆ, ಈ ಎಲ್ಲಾ ಕಾರ್ಯಕ್ರಮಗಳ ಫಲ ತಮ್ಮೆಲ್ಲರಿಗೂ ದಕ್ಕಲಿ, ಒಳ್ಳೇದಾಗ್ಲಿ. ಮತ್ತೊಂದು ಗೀತೆ ನಾಡ್ತಾ ಕಾರ್ಯಕ್ರಮವನ್ನು ಮುಂದುವರಿಸೋಣ. ಆ ಜಗದೊಡೆಯ ಕಾಲಭೈರವನ ಒಂದು ಗೀತೆ ನಮ್ಮ ತಂಡದ ಗಾಯಕರು ನವೀನ್ ಅವರು ಹಾಡ್ತಾರೆ. ಮಂಡ್ಯದಿಂದ ಬಂದಿರೋದು ಅವರು ಕೂಡ ಒಳ್ಳೆ ಗಾಯಕರು. ನವೀನ್ ಅವರಿಗೆ ಒಂದು ಸ್ವಾಗತ ತಮ್ಮೆಲ್ಲರ ಚಪ್ಪಾಳೆಯೊಂದಿಗೆ. ಹಾಗೆ ಕೀಬೋರ್ಡ್ ವಾದಕರು ಅವರು ಚಾಮರಾಜನಗರ ಜಿಲ್ಲೆ ಕೊಳ್ಳೇಗಾಲ ಸಮೀಪ ಮೂಡಲಗ್ರಹಾರ ಚಂದ್ರಶೇಖರ್ ಅವರು ನಮ್ಮ ಪ್ರೀತಿಯ ಬೀಗರು, ಅವರು ಕೂಡ ಆಗಮಿಸಿದ್ದಾರೆ, ಅವ್ರಿಗೊಂದು ಚಪ್ಪಾಳೆ. ತಬಲಾ ವಾದಕರು ನಮ್ಮ ಕಾಂತರಾಜಣ್ಣವರು ತುಮಕೂರಿಂದ ಆಗಮಿಸಿದ್ದಾರೆ, ಅವ್ರಿಗೂ ಕೂಡ ತಮ್ಮೆಲ್ಲರ ಪ್ರೀತಿಯ ಚಪ್ಪಾಳೆ. ರಿದಮ್ ಪ್ಯಾಡ್ ವಾದಕರು ನಮ್ಮ ರವಿ ಅವರು, ಅವರು ಕೂಡ ಕೊಳ್ಳೇಗಾಲ ಸಮೀಪ ದಾಸಂಪುರದಿಂದ ಬಂದಿದ್ದಾರೆ, ಅವ್ರಿಗೊಂದು ಸುಂದರವಾದ ಚಪ್ಪಾಳೆ. ಹಾಗೆ sound system Madan sounds Sampath ಅವರು ಬಂದಿದ್ದಾರೆ, ಅವರು ಕೂಡ ಸುಂದರವಾದ ಚಪ್ಪಾಳೆ. ಕಾರ್ಯಕ್ರಮ ಮುಂದುವರಿಸೋಣ. ಕೈಲಾಸಗಿರಿಯ ಧರೆಗೆ ತಂದ ದೊರೆ ನಮ್ಮ ನವೀನ್ ಕುಮಾರ್ ಅವರ ಕಂಠಸಿರಿಯಲ್ಲಿ.
ಕೈಲಾಸಗಿರಿಯ ಧರೆಗೆ ತಂದ ದೊರೆಯೇ, ಬೂದಿ ಮುಚ್ಚಿದ ಕೆಂಡ, ಭೂಲೋಕದ ಗಂಡ, ತಂದೆ ನೀ ಎಲ್ಲಿರುವೆ? ಭೈರವ ಬೋರವ್ವ ಉಗೆ ಕಾಲ ಭೈರವ. ಯಾರವ್ವ ತಾಯಿ ಮನೆಯ ಒಳಗೆ ದಾನ ಧರ್ಮ ನೀಡು ಮಗಳೇ, ಉಗೆಯಂತೆ ಅಂದಾನಿಯ ಚೊಕ್ಕಲ ಮಾಡೋ ಭೈರವ, ಉಗೆಯಂತೆ ಅಂದಾನಿಯ ಚೊಕ್ಕಲ ಮಾಡೋ ಭೈರವ. ಯಾರವ್ವ ತಾಯಿ ಮನೆಯ ಒಳಗೆ ದಾನ ಧರ್ಮ ನೀಡು ಮಗಳೇ, ಉಗೆಯಂತೆ ಅಂದಾನಿಯ ಚೊಕ್ಕಲ ಮಾಡೋ ಭೈರವ. ದಾನ ಧರ್ಮ ಮಾಡಿದ ಮನೆಗೆ ಬಾಳಿಗೆ ಬೆಳಕ ತೋರುವನು, ಭಿಕ್ಷೆ ಕೊಟ್ಟಂತವರ ಮನೆಗೆ ಲಕ್ಷ ಭಾಗ್ಯವ ನೀಡುವನ. ಅಲ್ಲಲ್ಲಲ್ಲಲ್ಲೇ ದಾನ ಧರ್ಮ ನೀಡಿದ ಮನೆಗೆ ಬಾಳಿಗೆ ಬೆಳಕ ತೋರುವನು, ಭಿಕ್ಷೆ ಕೊಟ್ಟಂತವರ ಮನೆಗೆ ಲಕ್ಷ ಭಾಗ್ಯವ ನೀಡುವನು. ಭೈರವನ ಸರ ಇಟ್ಟುಕೊಂಡ್ರೆ ಒಕ್ಕಲುತನವ ಅರಸುವನು, ಕಟ್ಟಿದ ಮನೆಯ ಸುಖರು ಕರೆಸಿ ಮೆಟ್ಟಿದ ಭೂಮಿಯ ಬೆಳೆಸುವನು. ಉಗೆಯೆಂದೇ ಅಂದಾನಿಯ ಚೊಕ್ಕಲ ಮಾಡೋ ಭೈರವ, ಉಗೆಯೆಂದೇ ಅಂದಾನಿಯ ಚೊಕ್ಕಲ ಮಾಡೋ ಭೈರವ. ಕರಿಯ ಕಂಬಳಿ ಗದ್ದುಗೆ ಮೇಲೆ ಬಿಂಕು ಬಿರುದುಗಳನ್ನು ಇರಿಸಿ, ನಿಷ್ಠೆಯಿಂದಲೇ ವ್ರತಗಳ ಮಾಡಿ ಜೋಗಿಯ ಮಗನ ಬಿಡಿಸುವ. ಕರಿಯ ಕಂಬಳಿ ಗದ್ದುಗೆ ಮೇಲೆ.
ಬಿಂಕು ಬಿರುದುಗಳನ್ನು ಇರಿಸಿ ನಿಷ್ಠೆಯಿಂದಲೇ ವ್ರತಗಳ ಮಾಡಿ ಜೋಗಿಯ ಮಗನ ಬಿಡಿಸವ್ವ. ನಾಲ್ಕೈದು ಮನೆಯ ವಸಲ ತುಳಿಸಿ ಇನ್ನೂ ಅಲೆದು ಬಂದಾರೆ ನಿನ್ನ ಮನೆಯ ಗ್ರಾಚಾರ ದೋಷ ಗಂಡಾಂತರವ ಕಳೆಯುವನ. ಉಗೆಯೆಂದೇ ಅಂದಾನಿಯ ಚೊಕ್ಕಲ ಮಾಡೋ ಭೈರವ, ಉಗೆಯೆಂದೇ ಅಂದಾನಿಯ ಚೊಕ್ಕಲ ಮಾಡೋ ಭೈರವ. ಧೂಪ ದೀಪ ಹಾಕಿದ ಮನೆಗೆ ಬಾಳಿಗೆ ಬೆಳಕ ತೋರುವನು, ಕಾಯ ಒಡೆದು ಕರ್ಪೂರ ಬೆಳಗಿದ ಮನೆಯ ಗಂಡವ ಕಳೆಯುವನ. ಅಲ್ಲಲ್ಲಲ್ಲಲ್ಲೇ ಧೂಪ ದೀಪ ಹಾಕಿದ ಮನೆಯ ಮಾಡಿದ ಪಾಪ ಕಳೆಯುವನು, ಕಾಯ ಒಡೆದು ಕರ್ಪೂರ ಬೆಳಗಿದ ಮನೆಯ ಗಂಡವ ಕಳೆಯುವನು. ಆಡಿದ ಮಾತೂರ ಮೋಕ್ಷ ಮಾಡಿ ಹೋದ ಕಾರ್ಯ ಜಯ ಮಾಡಿ ಬಾಳಿದ ಮನೆಯ ಒಟರುಷ ಮಾಡಿ ತುಂಬಿದ ಬಳಗವ ಹರಸುವನು. ಉಗೆಯೆಂದೇ ಅಂದಾನಿಯ ಚೊಕ್ಕಲ ಮಾಡೋ ಭೈರವ, ಉಗೆಯೆಂದೇ ಅಂದಾನಿಯ ಚೊಕ್ಕಲ ಮಾಡೋ ಭೈರವ. ಕುಂತ ಮನೆಯ ಪೈರು ಕೊಡೆಯ ಮಾಡಿ ನಿಂತ ಮನೆಯ ಬೋರಪ್ಪ ಬೆಳಕ ಮಾಡಿ ನಂಬಿದ ಭಕ್ತರ ಮನ ಮನೆಗೂ ಸ್ವಾಮಿ ಘನಭಾಗ್ಯದ ಸುಖವ ಹರಸುವನು.
ಭೈರವ.
ಉಗೇ ಕಾಲ ಭೈರವ. ಯಾರವ್ವ ತಾಯಿ ಮನೆಯ ಒಳಗೆ ದಾನ ಧರ್ಮ ನೀಡು ಮಗಳೇ, ಉಗೆಯೆಂದೇ ಅಂದಾನಿಯ ಚೊಕ್ಕಲ ಮಾಡೋ ಭೈರವ, ಉಗೆಯೆಂದೇ ಅಂದಾನಿಯ ಚೊಕ್ಕಲ ಮಾಡೋ ಭೈರವ, ಉಗೆಯೆಂದೇ ಅಂದಾನಿಯ ಚೊಕ್ಕಲ ಮಾಡೋ ಭೈರವ ಭೈರವ.
ಚೊಕ್ಕಲ ಮಾಡೋ ಭೈರವ, ಚೊಕ್ಕಲ ಮಾಡೋ ಭೈರವ, ಚೊಕ್ಕಲ ಮಾಡೋ ಭೈರವ. ಉಗೇ ಕಾಲ ಭೈರವ, ಉಗೇ ವಿಘ್ನೇಶ್ವರ, ಉಗೇ ಸ್ವರ್ಣಗೌರಿ,
ಉಗೇ.